ಚೆನ್ನಾಗಿದ್ದೀರಾ ಮಂಜು?
ನಿನ್ನ ಕೃಪೆಯಿಂದ ಚೆನ್ನಾಗಿದ್ದೇನೆಮ್ಮ.
ಮಂಜು, ದಯವಿಟ್ಟು ನನಗೆ ತಾಯಿ ಎನ್ನುವ ಗೌರವವನ್ನು ಮಾತ್ರ ಕೊಡಬೇಡಿ.
ಭಾರತಿ,
ನಾನೆಷ್ಟೇ ನಿಮ್ಮನ್ನ ಮರಿಬೇಕು ಅಂದ್ರು ನಿಮ್ಮನ್ನ ಮರೆಯೋದಕ್ಕೆ ನನ್ನ ಕೈಯಿಂದ ಸಾಧ್ಯವೇ ಆಗ್ತಾ ಇಲ್ಲ ಮಂಜು.
ಭಾರತಿ, ಇನ್ನೊಂದು ಸಲ ನಿನ್ನ ಬಾಯಿಂದ ಇಂಥ ಮಾತು ಬರಕೂಡದು. ಬಂದಿದ್ದೆ ಆದರೆ ತಾಯಿಯು ಮಗನನ್ನು ಕಾಮದೃಷ್ಟಿಯಿಂದ ನೋಡಿದಂತೆ ಆಗುತ್ತದೆ. ನಾನು ಎಷ್ಟಾದರೂ ನಿನ್ನ ಮಗ ತಾಯಿ.
ಮಂಜು, ನಿಮ್ಮ ಉಪಕಾರ, ತ್ಯಾಗ, ಮನೋಭಾವನೆಯನ್ನ ನಾನು ಯಾವತ್ತೂ ಮರೆಯೋದಿಲ್ಲ.
ನಾನೇನು ಅಂತ ಉಪಕಾರ ತ್ಯಾಗ ಮಾಡಿರುವೆ ನಿನಗೆ?
ಮಂಜು, ನನ್ನನ್ನ ಮನಸಾರೆ ಪ್ರೀತಿಸಿ ಮದುವೆ ಮಾಡ್ಕೊಂಡ್ರಿ, ನನ್ನ ಕೊರಳಿಗೆ ತಾಳಿ ಕಟ್ಟಿದ್ರಿ. ಪ್ರಥಮ ರಾತ್ರಿಯ ದಿನಾನೇ ಯುದ್ಧಕ್ಕೆ ಹೋಗಬೇಕು ಅನ್ನುವ ವಿಷಯ ಗೊತ್ತಾಗಿ ಯುದ್ಧಕ್ಕೆ ಅಂತ ಹೋದ್ರಿ. ನೀವು ಮರಳಿ ಬರುವುದರಲ್ಲಿ ನನ್ನ ಬದುಕೇ ಬದಲಾಗಿ ಬಿಟ್ಟಿತ್ತು. ನಾನು ರವಿಯ ಜೊತೆಯಲ್ಲಿ ಮದುವೆ ಮಾಡ್ಕೊಂಡಿದ್ದೆ. ಆಗ ಬಂದ ನೀವು ನಮ್ಮನ್ನ ನೋಡಿ ನಮ್ಮ ಬದುಕಲ್ಲಿ ಮತ್ತೆ ಯಾವುದೂ ಕೆಟ್ಟದ್ದು ಸಂಭವಿಸಬಾರದು ಅಂತ ನಿಮ್ಮನ್ನ ನನ್ನ ಮಗ ಅಂತ ಹೇಳ್ಕೊಂಡ್ರಿ. ಇಷ್ಟೆಲ್ಲ ಉಪಕಾರ ನೀವು ಮಾಡಿರುವಾಗ ನಾನಿನ್ನೂ ಬದುಕಿರ್ಬೇಕಾ ಮಂಜು?
ಬದುಕಲೇಬೇಕಮ್ಮ, ನೀನು ಬದುಕಲೇಬೇಕು. ಯಾಕಂದರೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡ ಎಷ್ಟು ಆಸೆ ಪಟ್ಟು ಕಟ್ಟಿದ್ದಾನೋ ಏನೋ. ಆ ಸಮಯದಲ್ಲಿ ನಾನು ನಿನ್ನ ಗಂಡನೆಂದು ಹೇಳಿದರೆ ರವಿಯ ಬಾಳು ಹಾಳಾಗುತ್ತಿತ್ತು. ಅದರ ಸಲುವಾಗಿ ಮಗನೆಂಬ ಸುಳ್ಳೆಂಬ ವಿಷ ಕುಡಿದೆ. ಆದರೆ ಅದರ ನಂಜು ನನಗಿರಲಿ, ನನ್ನ ಭಾರತಿ ಚೆನ್ನಾಗಿದ್ದರೆ ಸಾಕು.
ನಾನು ಚೆನ್ನಾಗಿರ್ಬೇಕು ಅಂದ್ರೆ ಒಂದೇ ಒಂದ್ಸಲ ನೀವು ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು ಮಂಜು.
ದೇವರು ಅಂತ ಪರಿಸ್ಥಿತಿ ತಂದರೆ ಖಂಡಿತವಾಗಿಯೂ ನಿಮ್ಮ ಮನೆಗೆ ಬರುವೆ.
ನೀವು ಯಾವಾಗ್ಲೇ ನನ್ನ ಮನೆಗೆ ಬಂದ್ರು ನನ್ನ ಮನೆ ಬಾಗಿಲು ನಿಮಗಾಗಿ ಸ್ವಾಗತ ಕೋರುತ್ತೆ. ಈಗ ನೀವೆಲ್ಲಿಗೆ ಹೊರಟಿದ್ದೀರಾ ಮಂಜು?
ಹೊಟ್ಟೆಯಿಂದ ಹುಟ್ಟಿದ ಮಗನೆಂದು ತಿಳಿದು ಹೊರಗಡೆ ನಿಲ್ಲಿಸಿ ರೊಟ್ಟಿ ಕೊಟ್ಟರೆ ಸಾಕು, ನಿನ್ನ ಹೆಸರು ಹೇಳಿ ಊಟ ಮಾಡಿ ಯಾವುದಾದರೂ ಗುಡಿಗುಂಡಾರದಲ್ಲಿ ಕಣ್ಣು ತುಂಬ ನಿದ್ದೆ ಮಾಡುತ್ತೀನಿ ತಾಯಿ, ನಿದ್ದೆ ಮಾಡುತ್ತೇನೆ.
ಅದೆಲ್ಲ ಯಾಕೆ ಮಂಜು, ಈಗ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾನೀಗ ಬಹುದೂರ ಹೊರಟಿದ್ದೇನೆ. ಯಾರ ಕೈಗೂ ಸಿಗಲಾರದಂತ ಸ್ಥಳಕ್ಕೆ ಹೊರಟಿದ್ದೇನೆ.
ಇನ್ನೊಂದು ಸಲ ನಿಮ್ಮ ಬಾಯಿಂದ ಇಂತಹ ವಿಚಾರ ಬರಬಾರ್ದು, ಇಂತಹ ಮಾತು ಮಾತಾಡೋದಿಲ್ಲ ಅಂತ ನನಗೆ ವಚನ ಕೊಡಿ.
ಮಾತು ಕೊಟ್ಟು ವಚನವಿಟ್ಟರು ನಮ್ಮ ಹಣೆ ಬರ ಬದಲಿಸಿಕೊಳ್ಳಲಿಕ್ಕೆ ಆಗೋದಿಲ್ಲ ಭಾರತಿ, ಆಗೋದಿಲ್ಲ. ನಾನು ಬರುತ್ತೇನೆ.
ನಿಮ್ಮ ಮಾತು ನಿಜ ಮಂಜು. ಮಾತು ಕೊಟ್ಟರು, ವಚನವನ್ನು ಕೊಟ್ಟರು, ನೂರಾರು ಆಸೆಗಳನ್ನ ಕನಸುಗಳನ್ನ ಕಂಡರು, ಹಣೆ ಬರಹದಲ್ಲಿ ಏನಿತ್ತೋ ಅದಾಗಲೇಬೇಕು. ಅದೇ ರೀತಿ ನನ್ನ ಹಣೆ ಬರಹ ಹಾಲಿಗಾಗಿ ಆಸೆ ಪಟ್ಟು ತುಪ್ಪವನ್ನ ಕಳೆದುಕೊಂಡಂತಾಗಿದೆ.
ಇವರು ಆಡಿದ ಮಾತುಗಳಿಂದ ನನ್ನ ಹೃದಯಕ್ಕೆ ಮತ್ತೊಂದು ರೋಗ ತಂದುಕೊಂಡನಲ್ಲ. ಮೊದಲನೇ ಗಂಡ ಬದುಕಿದ್ದಾನೆ, ಭಾರತಿ ನನ್ನನ್ನು ಪ್ರೀತಿಯಿಂದ ಕಾಣಬಹುದೇ? ಒಂದೇ ಹೂವಿಗೆ ದಿಂಬೆ ಎರಡಾದ್ರೆ ಛೇ ಛೇ, ಇದು ವಿಚಾರ ಮಾಡಲೇಬೇಕು.
ಮುಗಿಸಿದ ದಾನದ ಹುಡುಗ ಪುಟ್ಟ ಗೀತಗಾಯನ ಗೀತಗಾಯನ ನಿನಗಿದ
ಗೀತಗಾಯನ.
ನಿಲ್ಲು ಭಾರತಿ, ನನ್ನ ಪಾದ ಮುಟ್ಟಬೇಡ. ನನ್ನ ಪಾದ ಮುಟ್ಟ ಮುಂಚೆ ನನ್ನ ಆತ್ಮದಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ. ದಯವಿಟ್ಟು ನೀನು ಸತ್ಯವಾಗಿ ಬಿತ್ತರದ ಉತ್ತರ ಹೇಳಬೇಕು.
ನಿಮ್ಮ ಮಾತು ಏನು ಅಂತ ಕೇಳಿ ರವಿ, ಪ್ರಾಮಾಣಿಕವಾದ ಉತ್ತರವನ್ನೇ ಕೊಡ್ತೀನಿ, ಕೇಳಿ.
ನಿನ್ನ ಮೊದಲನೇ ಗಂಡ ಮಂಜು ಬದುಕಿದ್ದಾನೆ, ಸತ್ತಿದ್ದಾನೆ?
ಇವತ್ತು ನಿಮಗೆ ನಾನು ಸತ್ಯವಾದ ಉತ್ತರವನ್ನೇ ಕೊಡ್ತೀನಿ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟುವಾಗ ಮಂಜು ಸತ್ತಿದ್ದ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿದ ನಂತರ ಮಂಜು ಬದುಕಿ ಬಂದಿದ್ದಾನೆ.
ಸುಳ್ಳು ಹೇಳ್ತಾ ಇದೀಯ, ಮಂಜು ಸತ್ತೇ ಇಲ್ಲ. ಅವನಿಗೆ ಮೋಸ ಮಾಡಿ ನನ್ನ ಕೈಯಿಂದ ತಾಳಿ ಕಟ್ಟಿಸಿಕೊಂಡಿ. ಸತ್ತವರು ಮರೆ ಬರದುಂಟೆ? ಮರೆ ಬಂದರು ಮಂಜು ನನ್ನ ಗಂಡಂತ ಏಕೆ ಹೇಳಿಲ್ಲ ನೀವು? ನನಗೇಕೆ ಮೋಸ ಮಾಡಿದ್ದೀಯಾ?
ರವಿ, ನಾನ್ ನಿಮಗೆ ಮೋಸ ಮಾಡಿಲ್ಲ, ಆ ವಿಧಿ ನನಗೆ ಮೋಸ ಮಾಡಿದೆ. ಮಂಜು ನನ್ನನ್ನ ಮದುವೆ ಮಾಡಿಕೊಂಡು ಯುದ್ಧಕ್ಕೆ ಅಂತ ಹೋಗಿ ಅವರು ಸತ್ತು ಹೋದ್ರು ಅಂತ ವಿಷಯ ಬಂತು. ಮುಂದೆ ನಾನ್ ನಿಮ್ಮನ್ನ ಮದುವೆ ಮಾಡಿಕೊಂಡೆ. ನಮ್ಮ ಪ್ರಥಮ ರಾತ್ರಿಯ ದಿನವೇ ಮಂಜು ಮರಳಿ ಬಂದ್ರು. ಅವರೇ ನನ್ನ ಗಂಡ ಅನ್ನೋದು ನಿಮಗೆ ಗೊತ್ತಾದ್ರೆ ನೀವು ಬದುಕ್ತೀರಿ ಅಂತ ನಾನು ಹೇಗೆ ತಿಳ್ಕೋಬೇಕು ರವಿ? ಅವರು ನನ್ನ ಮಗ ಅಂತ ನಿಮ್ಮ ಮುಂದೆ ಹೇಳಿದ್ರು ಕೂಡ ನಾನು ಅದನ್ನೆಲ್ಲ ಸಹಿಸ್ಕೊಂಡೆ. ಹೀಗಿರುವಾಗ ನಾನ್ ನಿಮಗದು ಹೇಗೆ ಮೋಸ ಮಾಡ್ತೀನಿ ರವಿ?
ನೀನು ನನಗೆ ಮೋಸ ಮಾಡಿದ್ರು ಚಿಂತೆ ಇಲ್ಲ, ಆದ್ರೆ ಆದ್ರೆ ನಾನು ಈಗ ಮಂಜುವಿಗೆ ದ್ರೋಹ ಬರದಂತಾಗುತ್ತದೆ.
ಅದು ಹೇಗೆ?
ಮಂಜು ತಾಯಿ ಕಟ್ಟಿದ ಹೆಂಡತಿಗೆ ನಾನು ತಾಳಿ ಕಟ್ಟಿರುವೆ. ಮಂಜು ನಿಜವಾಗಿ ಸತ್ತಿದ್ರೆ ಅವನ ಆಸೆ, ಅವನ ಕನಸು, ಅವನ ಸಂಸಾರ ಎಲ್ಲವೂ ಸತ್ತು ಹೋಗುತ್ತಿತ್ತು. ಅವನು ಸತ್ತಿಲ್ಲ ಮೇಲೆ ಅವನ ಕಣ್ಣು ಮುಂದೆ, ಅವನ ಬಾಳಿನಲ್ಲಿ ವಿಷಯವಾಗಬಾರದು. ಒಬ್ಬ ಜೀವನದಲ್ಲಿ ಖಲನಾಯಕನಂತೆ ಪ್ರವೇಶಿಸುವುದು ಇಷ್ಟವಿಲ್ಲ. ಅಷ್ಟೇ ಅಲ್ಲದೆ ದೇಶ ಪ್ರೇಮಿಗೆ ದ್ರೋಹ ಬರೆದರೆ ಅವನ ಉಸಿರು ನಮಗೆ ತಟ್ಟದೆ ಬಿಡಲಾರದು. ಹೆಂಡತಿಯನ್ನು ತಾಯಿ ಎಂದು ಕರಿಬೇಕಾದ್ರೆ ಎಷ್ಟು ದೊಡ್ಡ ಪವಿತ್ರವಾದ ಗುಣ ಇರಬೇಕು ಅವನಲ್ಲಿ. ಅಂತ ಅವನ ಹೆಂಡತಿಗೆ ನಾನು ತಾಳಿ ಕಟ್ಟಿರುವೆ.
ಮಂಜು ಎಷ್ಟು ನೋವು ಪಡಬಹುದು. ಕೊಲೆ ನೋವಿಗಿಂತ ನೋವಿಸಿ ನೋಯಿಸಲು ಮಹಾಪಾಪ. ಅಂಥವರಿಗೆ ನಾನು ಮೋಸ ಮಾಡಲಾರೆ.
ಹಾಗಾದ್ರೆ ಮುಂದೆ ನಿಮ್ಮ ವಿಚಾರ?
ವಿಚಾರಿಸುವುದರಲ್ಲೇನಿದೆ? ಮಲ್ಲಿಕಾರ್ಜುನ ಕೃಪೆಯಿಂದ ನಾನಂತೂ ಕ್ಯಾನ್ಸರ್ ರೋಗಿನಿಂದ ಪಾರಾದೆ. ನನ್ನ ಜೊತೆಗಾರ್ತಿ ಆಗಲು ನಾನು ಹೆಣ್ಣು ಪಡೆದುಕೊಂಡು ಬಂದಿಲ್ಲ ಅಂತ ತಿಳಿದುಕೊಳ್ತೀನಿ. ನಾ ನನ್ನ ಮ ಮಂಜುವಿಗೆ ಮನಸ್ಸು ಮನುಜುವಿಗೆ ನೋವು ಮಾಡಲು ನನ್ನ ಮನಸ್ಸು ಒಪ್ಪದು. ಭಾರತಿ, ನಾನೊಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯ?
ಕೇಳಿ ರವಿ, ಗಂಡನೇ ದೇವರು, ದೇವರ ಮಾತನ್ನ ಯಾವ ಕಾರಣಕ್ಕೂ ಮೀರೋದಿಲ್ಲ. ಅದೇನ್ ಮಾತು ಅಂತ ಕೇಳಿ.
ಭಾರತಿ, ನೀನು
ನಾನು
ಭಾರತಿ ನೀನು ಪುಣ್ಯ ಮಂಜುವಿನ ಹೆಂಡತಿ ಆಗಬೇಕು.
ರವಿ, ನನ್ನನ್ನ ಕಳೆದುಕೊಂಡು ನೀವು ಬದುಕಿರೋದಕ್ಕೆ ಸಾಧ್ಯ ಇಲ್ಲ. ಮಂಜು ಯುದ್ಧದಲ್ಲಿ ಸತ್ತು ಹೋದ್ರು ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ನನ್ನ ಕೈ ಬಿಡಬೇಡಿ ರವಿ, ಕೈ ಬಿಡಬೇಡಿ.
ಭಾರತಿ, ಬೇವಿನ ಮರ ಕಹಿಯಾದರೂ ಕಹಿಯಾದ ರೋಗಕ್ಕೆ ಔಷಧ ಉಪಯೋಗ ಆಗುತ್ತದೆ. ಕಹಿಯಾದ ಮಂಜು ಮನಸ್ಸಿಗೆ ನೀನೇ ಔಷಧಾಗಿ ಹೋಗಬೇಕು.
ಬೇಡ ರವಿ, ಬೇಡ.
ಭಾರತಿ, ನಿನಗೆ ಅರ್ಥವಾಗಲಾರದು. ನನ್ನ ಮಾತು ನೀನು ನಡೆಸಿಕೊಡಲೇಬೇಕು ಭಾರತಿ, ನಡೆಸಿಕೊಡಲೇಬೇಕು. ಇವತ್ತೇ ಹೊಸ ಬಟ್ಟೆ ತೊಟ್ಟು ಹೂವ ಮುಡಿದು ನನ್ನ ಜೊತೆಯಾಗಿ ನಡಿ. ಮಂಜುವಿಗೆ ನೀನು ಒಪ್ಪಿದ ಮೇಲೆ ನಾನೇ ನಿನ್ನ ಮಗನಾಗುತ್ತೇನೆ.
ರವಿ, ದಯವಿಟ್ಟು ನೀವು ನನ್ನ ಮಾತನ್ನ ಕೇಳಿ ರವಿ, ನನ್ನ ಮಾತು ಕೇಳಿ.
ಹೌದು ಭಾರತಿ, ತ್ಯಾಗ ಮಾಡಿದವರಿಗೆ ತ್ಯಾಗ ಮಾಡಲೇಬೇಕು. ಈ ತ್ಯಾಗದಲ್ಲಿ ನನ್ನ ಪ್ರಾಣ ತ್ಯಾಗ ಮಾಡಲು ಸಿದ್ಧನಿದ್ದೇನೆ.
ರವಿ, ನೀವು ನನ್ನನ್ನ ಎಲ್ಲಿಗೆ ಮುಟ್ಟಿಸಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರೋ ಅಲ್ಲಿಗೆ ನಾನು ಮುಟ್ಟೋದೇ ಇಲ್ಲ ಅಂತ ನನ್ನ ಆತ್ಮ ಸಾಕ್ಷಿ ಹೇಳ್ತಾ ಇದೆ.
ಸಮಯ ವ್ಯರ್ಥ ಮಾಡಬೇಡ ಭಾರತಿ, ಮೊದಲು ನಾನು ಹೇಳಿದಷ್ಟು ಸಿದ್ಧರಾಗು.